ಪ್ರತಿಷ್ಠಿತ ಡಿಸಿ ಕಾಮಿಕ್ಸ್ನ ಹೊಸ ಬ್ಲಾಕ್ ಬಸ್ಟರ್ ಚಿತ್ರ ಸೂಪರ್ ಮ್ಯಾನ್ ಬಿಡುಗಡೆ ಆದಾಗಿನಿಂದ ವಿಶ್ವದಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ನಿರೀಕ್ಷೆಯಂತೆ ಭಾರೀ ಹವಾ ಸೃಷ್ಟಿಸಿದೆ. ಆದರೆ ಅದರ ರಾಜಕೀಯ ಆಯಾಮಗಳ ಬಗ್ಗೆ ಬಿಸಿ ಬಿಸಿ ಚರ್ಚೆ ನಡೀತಿದೆ. ಅದರಲ್ಲೂ ನಿರ್ದಿಷ್ಟವಾಗಿ ಈ ಸಿನಿಮಾ ಫೆಲೆಸ್ತೀನ್ ಪರ ನಿಲುವನ್ನ ಹೊಂದಿದ್ಯಾ ಅನ್ನೋ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಪರ ವಿರೋಧದ ಚರ್ಚೆ ನಡೀತಿದೆ. ಜುಲೈ ಹನ್ನೊಂದರಂದು ತೆರೆಕಂಡ ಜೇಮ್ಸ್ ಗನ್ ನಿರ್ದೇಶನದ ಈ ಸೂಪರ್ ಮ್ಯಾನ್ ಚಿತ್ರ ಸೂಪರ್ ಹೀರೋ ಫ್ರಾಂಚೈಸಿಯನ್ನ ರೀಬೂಟ್ ಮಾಡಿದೆ. ಚಿತ್ರದಲ್ಲಿ ಬೋರಾವಿಯಾ ಎಂಬ ಕಾಲ್ಪನಿಕ ದೇಶ ಯುಎಸ್ನ ಮಿತ್ರ ರಾಷ್ಟ್ರವಾಗಿದ್ದು ನೆರೆಯ ಜಹರಾನ್ಪುರ್ ಮೇಲೆ ಆಕ್ರಮಣ ಮಾಡುತ್ತೆ. ಸೂಪರ್ಮ್ಯಾನ್ ಈ ಆಕ್ರಮಣವನ್ನ ನಿಲ್ಲಿಸೋಕೆ ಮುಂದಾಗ್ತಾನೆ. ಈ ಕಥೆ ಇಸ್ರೇಲ್ ಮತ್ತು ಗಾಜಾ ನಡುವಿನ ಸಂಘರ್ಷವನ್ನ ಬಹಳಷ್ಟು ಮಟ್ಟಿಗೆ ಹೋಲತ್ತೆ ಅಂತ ಅನೇಕ ವೀಕ್ಷಕರು ಅಭಿಪ್ರಾಯಪಟ್ಟಿದ್ದಾರೆ. ಅದರಲ್ಲಿ ಬೋರಾವಿಯಾ ಇಸ್ರೇಲ್ ಅನ್ನ ಪ್ರತಿನಿಧಿಸಿದ್ರೆ ಜಹರಾನ್ಪುರ್ ಅಂದ್ರೆ ಫೆಲೆಸ್ತೀನ್ ಅಂತ ಜನ ಹೇಳ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಸಿನಿಮಾದಲ್ಲಿ ಪ್ರಬಲವಾದ ಫೆಲೆಸ್ತೀನ್ ಪರ ನಿಲುವು ಕಂಡುಬರ್ತಿದೆ. ಹೊಸ ಸೂಪರ್ಮ್ಯಾನ್ ಸಿನಿಮಾ ಇಸ್ರೇಲ್ ವಿರೋಧಿಯಾಗಿದೆ ಅಂತ ಅನೇಕ ವೀಕ್ಷಕರು ಹೇಳ್ಕೊಂಡಿದ್ದಾರೆ.